ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ಹಾಗೂ ಸಹಕಾರಿ ರಂಗದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಮುಧೋಳ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಇದರ ಮಾನ್ಯ ಅಧ್ಯಕ್ಷರು ಹಾಗೂ 2 ಬಾರಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸುಮಾರು 20 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಸನ್ಮಾನ್ಯ ಶ್ರೀ ಸದಾಶಿವ್ ಮಳ್ಳೂರ್ ಸರ್ ಹಾಗೂ ಬಾಬು ಬರ್ಗಿ ಸರ್, ಮುಧೋಳ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು ಹಾಗೂ ಮಾಜಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಹಾಲಿಂಗಪುರ ಇದರ ನಿರ್ದೇಶಕರು ಹಾಗೂ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಹಾಗೂ ಸಮಾಜ ಸೇವಕರು ನಮ್ಮ ಜೊತೆಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ನಮಸ್ತೆ ಸರ್. ಈಗ ಸುಮಾರು ವರ್ಷಗಳಿಂದ ಒಂದು ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರಿ. ಈಗ ಒಂದು PLD ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ ಮಾಡುವಂತ ಅವಕಾಶ ಕೂಡ ತಮಗೆ ಸಿಕ್ಕಿದೆ. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸದಾಶಿವ ಪಾಂಡಪ್ಪ ಮುಳ್ಳೂರು. ನಾವು ಹುಲ್ಗಾಲ್ಜಂಗಿ ಗ್ರಾಮದವರು. ನಾವು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಈಗ PLD bank ಅಧ್ಯಕ್ಷರು.
ಸರ್, ಈ ಒಂದು ರಾಜಕೀಯ ರಂಗಕ್ಕೆ ಬರ್ಬೇಕಂತ ಯಾಕೆ ಅನಿಸ್ತು ತಮಗೆ, ಮತ್ತೆ ಏನ್ ಕಾರಣ ಅದಕ್ಕೆ ತಾವು ಬರ್ಬೇಕಾದ್ರೆ?
ನಾವು ಸಣ್ಣವರಿದ್ದಾಗ ಒಂದು ಸಂಘ ಸಂಸ್ಥೆ ಕಟ್ಕೊಂಡು ಸಮಾಜ ವ್ಯವಸ್ಥೆ ಮಾಡಬೇಕು, ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೇಕಂತೇಳಿ ನಾವು ತಲೆ ಇಟ್ಕೊಂಡು ನಾವು ರಾಜಕೀಯಕ್ಕೆ ಬಂದವರು. ರಾಜಕೀಯಕ್ಕೆ ಬಂದು ನಾವು ಜನರ ಸೇವೆ ಮಾಡೋಕ್ಕೆ ಪಂಚಾಯತಿ ಮೆಂಬರ್ ಆಗಿ ಪಂಚಾಯತಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಅದಾದ ನಂತರ ಮತ್ತೊಮ್ಮೆ ನಾವು ಪಂಚಾಯತಿ ಮೆಂಬರ್ ಆಗಿ ಅವು ಕೆಲಸ ಮಾಡಿ ಅಲ್ಲಿಂದ ನಾವು PLD bank ಎಲ್ಲರ ಹಿರಿಯರ ಸಮ್ಮುಖದಾಗ PLD ಬ್ಯಾಂಕಿಗೆ ಬರಬೇಕಂತ PLD bank ಸದಸ್ಯನಾಗಿ ಈಗ ಸದ್ಯದಾಗ ನಾವು PLD bank ಅಧ್ಯಕ್ಷನಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇವೆ. ನಮ್ಮ ಬ್ಯಾಂಕು ಹೆಚ್ಚಿನ ಹೆಚ್ಚಿನ ಇದರಿಂದ ಮುಂದೆ ಹೊಂಟಿದೆ ಮತ್ತು ಲಾಭಾಂಶ ಐತಿ. 1963ರಿಂದ ಬ್ಯಾಂಕು ಒಂದು ಥರ ಇದಿತ್ತು. ಈ ಸದ್ಯಕ್ಕೆ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಅಣ್ಣ ತಮ್ಮರ ಟೈಪ್ ಇದ್ದು ಈಗ ಒಳ್ಳೆಯ ಕೆಲಸ ಮಾಡಿ ಭಾರಿ ಅಭಿವೃದ್ಧಿಗೆ ತಂದೀವಿ. ಈ ವರ್ಷ ಹೆಚ್ಚಿನ ಲಾಭದಾಗ ಬಂದು ನಾವು ಒಂದು ಡಿವಿಡೆಂಡ್ ಕೊಡಬೇಕಂತ ಎಲ್ಲನೂ ನಾವು ನಮ್ಮ ಮ್ಯಾನೇಜರ್ ಅವರ ಸಹಾಯ ಸಹಕಾರ ಭಾಳ ಐತಿ. ಮುಂದೆ ನಮಗೆ ಹಿರಿಯರ ಮಾರ್ಗದರ್ಶನ, ನಮ್ಮ ರಾಜಕೀಯ ಗುರುವನ್ನು ಆಗಿರ್ಬೋದು, ಗೆಳೆಯವರು ಸಾಹುಕಾರರು, ಕಾರ್ವಲ್ ಸಾಹೇಬರು, ಹಂಗೆ ಇನ್ನೂ ಕಾಣದ ಕೈಗಳು ಭಾಳ ಇರ್ತಾವೆ. ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಈ ಹಂತಕ್ಕೆ ನಮ್ಮನ್ನು ತಂದಿದ್ದಾರೆ.
ಖಂಡಿತ ಸರ್, ಬಹಳ ಒಳ್ಳೆ ವಿಚಾರ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Babu Ramappa Baragi. ನನ್ನೂರು ಉತ್ತೂರು. ನಾನು APMC ಡೈರೆಕ್ಟರಾಗಿ ಈಗ ಪ್ರೆಸೆಂಟ್ PLD ಬ್ಯಾಂಕಿನ ನಿರ್ದೇಶಕರು ಮತ್ತು ಮಾಜಿ ಅಧ್ಯಕ್ಷನು, ಪ್ರಥಮ ಬಾರಿಗೆ ಅಧ್ಯಕ್ಷ ಆಗಿದ್ದೆ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ ಸರ್. ಈಗ ಈ ಒಂದು ಸಾಮಾಜಿಕ ಜೀವನ, ಸಹಕಾರಿ ರಂಗ ಯಾವಾಗಿಂದ ತೊಡಗಿಸಿಕೊಂಡಿದ್ರಿ ಮತ್ತೆ ಏನ್ ಪ್ರೇರಣೆ ತಾವು ಬರ್ಬೇಕಾದ್ರೆ?
ಸರ್, ನಾನು ಯಾವಾಗ ಕಾಲೇಜಿದಾಗ ಹೋಗೋ ಹೊತ್ನ್ಯಾಗ ಫಸ್ಟ್ APMC participate ಮಾಡಿದ್ದೆ ಸರ್. APMC means ಅಂದ್ರೆ ಸರ್, ಅದು ಯಾವುದು ರಾಜಕೀಯ ಗುರುತಿಸ್ಕೊಂಡಿಲ್ಲ, ರೈತರ ಪರವಾಗಿ ಏನಾರ ಒಂದು ಮಾಡಿ ನನ್ನಲ್ಲಿರೋದನ್ನ ಇನ್ನೊಬ್ರಿಗೆ ಹಂಚ್ಕೋಬೇಕನ್ನೋ ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಎಂಟ್ರಿ ಆದ್ವಿ ಸರ್.
ರೈತ ಪರವಾಗಿ
ಹಂಗೆ ಬರ್ತಾ ಮತ್ತು ರಾಜಕೀಯ ಗುರುತಿಸ್ಕೊಂಡಿವಿ ಕೂಡಲೇ ನಮ್ಮ ಪಾರ್ಟಿಯವ್ರು ನಮ್ಮನ್ನ ಒಳಗೆ ತೊಗೊಂಡು ಉಪಾಧ್ಯಕ್ಷರು ಮಾಡಿದ್ರ, ತಾಲೂಕಾ ಅಧ್ಯಕ್ಷರು ಮಾಡ್ಯಾರ BJPದು.
ಸಕ್ರಿಯವಾಗಿ ಮೊದಲಿನಿಂದ ಬಂದಿದ್ದೀರಿ ಸರ್. ಈಗ ಈ ಒಂದು ಸಹಕಾರಿ ರಂಗಕ್ಕೆ ಮತ್ತು ರಾಜಕೀಯ ರಂಗಕ್ಕೆ ಇರುವಂತಹ ವ್ಯತ್ಯಾಸಗಳು ಏನು ಅಂತ ತಾವು ಹೇಳ್ಬೋದು?
ಸಹಕಾರಿ ರಂಗದಾಗ ಪ್ರಾಮಾಣಿಕತೆ ಐತಿ ಸರ್, ರಾಜಕೀಯದಾಗ ಪ್ರಾಮಾಣಿಕತೆ ಇಲ್ಲ ಸರ್. ಅದಕ್ಕೆ ಇರುವ ವ್ಯತ್ಯಾಸ ಇಷ್ಟ ಸರ್.
ಈಗ ಬ್ಯಾಂಕಿನ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಹೇಳೋದಾದ್ರೆ, ಎಷ್ಟು ಜನ ತಮ್ಮಲ್ಲಿ ಸದಸ್ಯರಿದ್ದಾರೆ, ಮತ್ತೆ ಎಷ್ಟು ಜನ ಸಿಬ್ಬಂದಿ ವರ್ಗ ಇದೆ, ಮತ್ತೆ ಬ್ಯಾಂಕು ಯಾವ ರೀತಿ ಬ್ಯಾಂಕಿನ ದುಡಿಯುವ ಬಂಡವಾಳ ಎಷ್ಟಿದೆ, ಯಾವ ರೀತಿ ಬ್ಯಾಂಕು ಪ್ರಗತಿಯಲ್ಲಿ ಸಾಗ್ತಾ ಇದೆ, ತಮ್ಮ ಕಾಲಘಟ್ಟದಲ್ಲಿ ಏನೆಲ್ಲ ಆಯಿತು ಅಂತ ಹೇಳ್ಬೋದು?
ನಮ್ಮ ಆಡಳಿತ 2019ರಿಂದ ನಮ್ಮ ಆಡಳಿತಕ್ಕೆ ಬಂದೀವಿ ನಾವು. 10 ಸದಸ್ಯರ ಸಹಕಾರ ಇದ್ರ ಮಾಡಿಂದ ಪ್ರಥಮ ಬಾರಿಗೆ ನನ್ನನ್ನು ಅಧ್ಯಕ್ಷ ಮಾಡಿದರು. ಎರಡನೇ ಬಾರಿಗೆ ದಲಗಲಿ ಅವ್ರನ್ನ ಮಾಡಿದರು. ಮೂರನೇ ಬಾರಿಗೆ ಗೋಪಾಲ. ನಾವೆಲ್ಲ ಹೊಂದಾಣಿಕೆ ಮ್ಯಾಗ ರಾಜಕಾರಣ ಇದನ್ನ ಬ್ಯಾಂಕಿನ ಏಳಿಗೆಗೋಸ್ಕರ ನಾವು ಒಟ್ಟ ಒಂದು ಖರ್ಚು ಮಾಡ್ಲಾರ್ದನ ಹೊಂದಾಣಿಕೆ ಮ್ಯಾಗ ನಾವು ಅಧ್ಯಕ್ಷ ಅಷ್ಟು ಹಂಚ್ಕೊಂಡು ಅಷ್ಟು ಆಗೋಣಪ್ಪ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ವಿ ಸರ್.
ಖಂಡಿತ ಬಹಳ ಒಳ್ಳೆಯ ವಿಚಾರ ಸರ್. ಈಗ ತಮ್ಮ ಒಂದು ಬ್ಯಾಂಕಿನಲ್ಲಿ ಎಷ್ಟು ದುಡಿಯುವ ಬಂಡವಾಳ ಇದೆ, ಎಷ್ಟು ಜನ ರೈತರಿಗೆ ಎಷ್ಟು ಜನ ಸದಸ್ಯರಿದ್ದಾರೆ ಮತ್ತೆ ಎಷ್ಟು ಜನರಿಗೆ ಸಾಲವನ್ನು ಕೊಟ್ಟಿದ್ದೀರಿ, ಅದರ ಬಗ್ಗೆ ಮಾಹಿತಿ ಹೇಳಿ ಸರ್.
ಒಟ್ಟು ದುಡಿಯುವ ಬಂಡವಾಳ 19 ಕೋಟಿ 20 ಲಕ್ಷ, 7,543 ಸದಸ್ಯರ ಸಂಖ್ಯೆ.
ಹ್ಮ್ ಹ್ಮ್
ಮುಂದೆ ಸಾಲಗಾರರ ಸಂಖ್ಯೆ 712.
ಹ್ಮ್ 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 ಓಕೆ, ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ ಸರ್. ಈಗ ತಾವು ತಮ್ಮ ಬ್ಯಾಂಕಿನಿಂದ ಒಂದು ಕೊಟ್ಟಿರ್ತಕ್ಕಂಥ ಒಂದು ಸಾಲದ ರೂಪದಲ್ಲಿ ಹಣ ಸರಿಯಾದ ಸಮಯದಲ್ಲಿ ಮರುಪಾವತಿ ಆಗತ್ತಾ ಅಥವಾ ಮರುಪಾವತಿ ಆಗುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ತಮ್ಮ ಆಡಳಿತ ಮಂಡಳಿಯಿಂದ ತಾವು ಮಾಡ್ತೀರಿ?
ಈಗ ನಮ್ಮ ಆಡಳಿತ ಮಂಡಳಿಯವರು ಅಷ್ಟೇ ಜವಾಬ್ದಾರಿ ಇರ್ತಾರೆ ರೀ ಈ ಇದನ್ನ ತರಕ.
ಹ್ಮ್ ಹ್ಮ್ ಹ್ಮ್
ಆ ನಂತರ ನಮ್ಮ ಮ್ಯಾನೇಜರ್ ಅಥವಾ ನಮ್ಮ ಸಿಬ್ಬಂದಿ ಭಾಗ ಯಾರನ್ನೂ ಬಿಡಲಾರ್ದ ಒಟ್ಟು 90% ಮೇಲೆ ವಸೂಲಿ ಮಾಡ್ತಾರೆ ವರ್ಷ.
ಹ್ಮ್ ಹ್ಮ್ ಅಂದ್ರೆ ರಿಕವರಿ ರೇಟ್ ಚೆನ್ನಾಗಿದೆ.
ಹಾಂ, ರಿಕವರಿ ಚೆನ್ನಾಗಿ.
ಖಂಡಿತ ಸರ್. ಈಗ ತಮ್ಮಲ್ಲಿ ಒಂದು ಸಾಲ ಪಡೆದಂತ ಒಂದು ರೈತರು ಅಥವಾ ತಮ್ಮ ಸದಸ್ಯರು ಅವರೇನಾದ್ರೂ ವಯೋವೃದ್ಧವಾಗಿ ಅಥವಾ ಆಕಸ್ಮಿಕವಾಗಿ ಏನಾದರೂ ಮರಣ ಹೊಂದಿದಾಗ ಅವರಿಗೆ ಅವರ ಅಂತ್ಯಕ್ರಿಯೆಗೆ ಬ್ಯಾಂಕಿನಿಂದ ಏನಾದರೂ ಕೊಡುವಂತ ಸೌಲಭ್ಯ ಈ ರೀತಿ ಏನಾದರೂ ಇದೆಯಾ ಸರ್?
ಈಗೇನು ಅದನ್ನು ಕೊಟ್ಟಿಲ್ಲ ರೀ ಯಾರಿಗೆ, ಯಾವೂ ಆ ಥರ ಏನು ಮಾಡಿಲ್ಲ.
ಹ್ಮ್ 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 ಸರ್, ಈಗ ತಮ್ಮ ಬ್ಯಾಂಕು ಲಾಭದಲ್ಲಿದ್ದಂತ ಸಂದರ್ಭದಲ್ಲಿ ಒಂದು ರೈತರಿಗೆ ತಮ್ಮ ಸದಸ್ಯರಿಗೆ ಒಂದು ಡಿವಿಡೆಂಡ್ ಕೊಡುವಂತ ಒಂದು ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ ಸರ್?
ಈ ಸಲ ನಾವು 11 ಕೋಟಿ ರೂಪಾಯಿ ಸಾಲವನ್ನು ವಿತರಣೆ ಮಾಡಿದ್ದೇವೆ ನಮ್ಮ ಆಡಳಿತ ಮಂಡಳಿ ಈ ಆಡಳಿತ ಇದ್ರಾಗ.
ಹ್ಮ್ ಹ್ಮ್
ಅದ್ರಾಗ 66,49,000 ನಮ್ಗೆ ನಿವ್ವಳ ಲಾಭ ಆಗ್ಯದ.
ಹ್ಮ್
ಆ ಲಾಭದಲ್ಲಿ ನಾವು ರೈತರಿಗೆ ಡಿವಿಡೆಂಟ್ ಕೊಡುವ ಬದಲಿ ಡಿವಿಡೆಂಟ್ ಕೊಟ್ಟರೆ ಸ್ವಲ್ಪ ಸ್ವಲ್ಪ ಆಗುತ್ತೆ. ಯಾಕಂದ್ರೆ 1,000 ರೂಪಾಯಿ ಶೇರ್ ಹೋಲ್ಡರ್ ಇರ್ತಾರೆ, ಅವ್ರಿಗೆ ಎಷ್ಟು ಆಕೈತೆ ಭಾಳ, ನಾವು 20% ಕೊಟ್ಟರು 200 ರೂಪಾಯಿ ಹೋಗುತ್ತೆ. ಆದರೆ ಬ್ಯಾಡ ಅಂತ ಏನು ಮಾಡಿದ್ವಿ ನಾವು, ಪ್ರತಿಯೊಬ್ಬರು ಕಾನೂನು ನಮ್ಮ ರೈತರಿಗೂ ಅರಿವು ಆಗಲಿ ಅಂತೇಳಿ ಒಂದು ಹೆಲ್ಮೆಟ್ ಕೊಡಬೇಕಂತ ಎಲ್ಲರಿಗೆ. ನಮ್ಮದು 2600 ಸದಸ್ಯರು ಅದಾರೆ ಈಗ ಸೇರ್ ಇದ್ರ, ಅವ್ರಿಗೆ ಪ್ರತಿಯೊಬ್ಬರಿಗೂ ಒಂದು ಹೆಲ್ಮೆಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಜನರಲ್ ಬಾಡಿ ಮೀಟಿಂಗ್ದಾಗ ನಮ್ಮದು ಆ 20ನೇ ತಾರೀಕಿಗೆ ಕೊಡಬೇಕಂತ ಮಾಡೀವಿ.
ಹ್ಮ್ ಅದರದ್ದೊಂದು ನಿರ್ಣಯವನ್ನು ಮಾಡ್ಕೊಂಡಿದ್ದೀರಿ.
ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ಅಥವಾ ನಮ್ಮ ಇವರು ಮಾಡಿ
ಆದರೆ ಈ ಹೆಲ್ಮೆಟ್ ಕೊಡುವಂಥದ್ದು ಸರ್ ರಾಜ್ಯದಲ್ಲೇ ವಿಶೇಷ ಮಾದರಿಯಲ್ಲಿ ತಾವು ಈ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಇದರ ಮುಖ್ಯ ಉದ್ದೇಶ ಏನ್ ಸರ್? ಅಂದ್ರೆ ಒಂದು ಜಾಗೃತಿ ಮೂಡಿಸೋದು ಅಥವಾ ಹೇಗೆ?
ಜಾಗೃತಿ ಹತ್ರ ನಮ್ಮ ರೈತರಿಗೆ ಏನು ಇದು ಗೊತ್ತಿರಂಗಿಲ್ಲ.
ಹ್ಮ್
ಹಾಗೆ ಬಂದ ಕೂಡಲೇ ಪೊಲೀಸರು ಹಿಡಿತಾರೋ ಇದು ಮಾಡ್ತಾರೋ ದಂಡ ಕಟ್ತಾರೋ ಅನ್ನೋದು ಬೇಡ.
ಹ್ಮ್
ಅವ್ರ ಮನ್ಯಾಗ ಒಂದು ಹೆಲ್ಮೆಟ್ ಇರ್ತಾರೆ, ತಾವೇ ತೊಗೊಂಬಂದ ಇದನ್ನ ಹಾಕಾರು, ಯಾವುದೂ ವಿಷಯ ಇದಾಗಂಗಿಲ್ಲ ಅಂತ ನಾವು.
ಹ್ಮ್ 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 ಸರ್, ಈಗ ರಾಜಕೀಯವಾಗಿ ಬೇರೆ ಬೇರೆ ಪಕ್ಷಗಳಿಂದ ತಮ್ಮ ಆಡಳಿತ ಮಂಡಳಿಯಲ್ಲಿ ಇರ್ಬೋದು, ಆದ್ರೆ ಸಹಕಾರಿ ರಂಗದಲ್ಲಿ ಅಂತ ಬಂದಾಗ ಯಾವುದೇ ಪಕ್ಷಪಾತ ಇರುವುದಿಲ್ಲ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳ ಒಂದು ಇನ್ವಾಲ್ವ್ಮೆಂಟ್ ತಗೊಳ್ಳೋದ ಹಾಗೆ ಯಾವ ರೀತಿ ನೋಡ್ಕೊಳ್ತೀರಿ ಮತ್ತೆ ಇಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ?
ಈ ಬ್ಯಾಂಕಿಗೆ ಬಂದ ಮೇಲೆ ನಮ್ಮಲ್ಲಿ BJP ಅದಾರ, ಕಾಂಗ್ರೆಸ್ದವ್ರು ಅದಾರ ರೀ. ಆದ್ರೆ ಇಲ್ಲಿ ನಾವು ಯಾರೂ ಪಕ್ಷಪಾತ ಮಾಡಿಲ್ಲ. ಕಾಂಗ್ರೆಸ್ಸು BJP ಅಂತ ನಾವು ಈ ಬ್ಯಾಂಕ್ನಾಗ ಒಟ್ಟ ಗುರ್ತ ಮಾಡ್ಕೊಂಡಿಲ್ಲ. ಎಲ್ಲರೂ ಒಂದ ಮನೆಯವ್ರಂತ ತಿಳ್ಕೊಂಡು ನಾವು ಅಣ್ಣ ತಮ್ಮರ ಕಡೆ ನಾವು ಈ ಬೌಡಿ ಅಂತ ನಾವು ಭಾಳ ಇದು ಮಾಡ್ಕೊಂಡು ಹೊಂಟೀವಿ. ಮುಂದೆ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಅಥವಾ ನಮ್ಮ ಮ್ಯಾನೇಜರ್ ಅವರು ಭಾಳ ಸಹಾಯ ಸಹಕಾರ ಅಂದ್ರೆ ನಾವು ಬ್ಯಾಂಕ್ ಅಂತೂ ಮುಂದೆ ಹೆಚ್ಚಿನ ಹೆಚ್ಚಿನ ಇದಕ್ಕೆ ಹೋಗಿ.
ಖಂಡಿತ ಸರ್. ಈಗ ಒಂದು ರಾಜ್ಯ, ರಾಷ್ಟ್ರ, ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ ಆಗ್ತದೆ. ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ಅಥವಾ ಶೈಕ್ಷಣಿಕವಾಗಿ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಒಂದು SSLC ಆಗಿರ್ಬೋದು ಮತ್ತೆ ದ್ವಿತೀಯ PUC ಒಂದು ಹೆಚ್ಚಿನ ಅಂಕಗಳು ಪಡೆದಂತ ಒಂದು ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಬ್ಯಾಂಕಿನಿಂದ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಏನಾದರೂ ಯೋಜನೆಗಳು ಮಾಡ್ಕೊಂಡಿದ್ದಾರೆ ಸರ್?
ನಮ್ಮ ರೈತರ ಮಕ್ಕಳು ನಮ್ಮ ಬ್ಯಾಂಕಿನ ಸೇರ್ ಸದಸ್ಯರಿದ್ದಾರೊಳಗೆ ನಮ್ಮದು ಪ್ರತಿಯೊಬ್ಬ ಮೆಂಬರ್ಗೆ ಅವರವರ ಕ್ಷೇತ್ರದಾಗ ಒಬ್ಬ 90% ಮೇಲ್ಪಟ್ಟವ್ರಿಗೆ 10,000 ಕೊಡೋದು ಮಾಡಿದ್ದೀವಿ. ಅಧ್ಯಕ್ಷ ಇದ್ದವ್ರಿಗೆ 2 ಕೊಡೋದು, ಮ್ಯಾನೇಜರ್ ಅವ್ರಿಗೆ 2 ಕೊಡೋದು. ಹೀಗಾಗಿ ಒಟ್ಟು 16 ಮಂದಿಗೆ ಪ್ರತಿಯೊಬ್ಬ 90% ಮೇಲ್ಪಟ್ಟವ್ರಿಗೆ 10,000 ರೂಪಾಯಿ ಕೊಡಬೇಕಂತ ನಮ್ಮ ಬ್ಯಾಂಕಿನಿಂದ ಇದು ಮಾಡಿ ತೀರ್ಮಾನ ಆಗಿದೆ, ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಆಗಿದೆ.
ಒಂದು ತೀರ್ಮಾನ ಆಗಿದೆ. ಖಂಡಿತ. ಈಗ ತಮ್ಮ ಬ್ಯಾಂಕಿನಿಂದ ಒಂದು ಕೃಷಿಯೇತರ ಸಾಲ ಅಂತ ಬಂದಾಗ ಯಾವ ಯಾವ ಸಾಲಗಳು ಕೊಡುವಂತ ವ್ಯವಸ್ಥೆ ಇದೆ ಸರ್?
ಒಂದು ಟ್ರ್ಯಾಕ್ಟರ್ ಸಾಲ, ಒಂದು ಲ್ಯಾಂಡ್ ಡೆವಲಪ್ಮೆಂಟ್ ಅಂದ್ರೆ ಲೇವಲಿಂಗ್ ಮಾಡ್ಕೊಂಡು ಭೂಮಿಯನ್ನು ಅಭಿವೃದ್ಧಿ ಮಾಡ್ಕೊಳ್ಳೋದು, ಮುಂದೆ ಕುರಿ ಸಾಲ, ಮುಂದೆ ಎತ್ತ ಗಾಡಿ ಸಾಲ, ಈ ಥರ ನಾವು ಕೊಡಾಕತ್ತೀವಿ. ಮತ್ತು ಅದನ್ನು ಬಿಟ್ಟರೆ ನಮಗೆ ಈ ಕ್ರಾಪ್ ಲೋನ್ ಅದು ಕೊಡಕ್ಕೆ ಬರಂಗಿಲ್ಲ,
ಬರುವುದಿಲ್ಲ. ಹೌದು ಸರ್. ಈಗ ಇಲ್ಲಿ ಒಂದು ರೈತರು ಏನು ಸಾಲಕ್ಕೆ ಬರುವಂತ ರೈತರು ಅವರಿಗೆ ಏನು ದಾಖಲಾತಿಗಳು ಬೇಕು, ಆ ದಾಖಲಾತಿಗಳು ಸರಿಯಾಗಿ ಇದ್ರೆ ಮಾತ್ರ ಅವರಿಗೆ ಸಾಲವನ್ನು ಕೊಡುವಂತ ವ್ಯವಸ್ಥೆ ಇದೆ, ಅಥವಾ ಒಂದು ಡೈರೆಕ್ಟರ್ ರೆಕಮೆಂಡ್ ಮೇಲೆ ಬಂದ್ರೆ, ಮ್ಯಾನೇಜರ್ ರೆಕಮೆಂಡ್ ಮೇಲೆ ಬಂದ್ರೆ ಅಂತವರಿಗೂ ಸಾಲ ಕೊಡುವಂತ ವ್ಯವಸ್ಥೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಇರ್ತದೆ. ಆ ರೀತಿ ಏನಾದರೂ ಇದೆ?
ಆ ಥರನೇ ಏನಿಲ್ಲ. ನಮ್ಮದು ಬ್ಯಾಂಕಿನ ಪೇಪರ್ಸ್ ಚೆಕ್ ಮಾಡ್ತೀವಿ. ಏನಂದ್ರೆ ಅದು ನಾವು ಎಲ್ಲ ಬ್ಯಾಂಕಿಗೆ ಅಡ್ಡಾಡ್ಸ್ಕೊಂಗಿಲ್ಲ, ಮಂದಿ ಉಳಿದ ಬ್ಯಾಂಕಿಗೆ ಗತೆ. ನಮ್ಮ ಬ್ಯಾಂಕಿನಲ್ಲಿ ಆ EC ಅಂತ ತೆಗಿಸ್ತಾರಲ್ಲ, ಆ EC ಒಳಗೆ ಯಾವ್ಯಾವ ಬ್ಯಾಂಕಿನ ಬೋಜ ಇರ್ತೈತೆ ಅವ್ರಷ್ಟೇ ಸರ್ಟಿಫಿಕೇಟ್ ತುಂಬ ಅಂತ ಹೇಳ್ತೀವಿ. ಅದಿರ್ಲಿಲ್ಲ ಅಂದ್ರೆ ಉಳಿದ ಬ್ಯಾಂಕಿಗೆ ನಾವು ಕಳ್ಸಂಗಿಲ್ಲ. ಇಲ್ಲೇನೋ ರೆಕಮೆಂಡ್ ಮೇಲೆ ಇಲ್ಲ, ಎಲ್ಲ ಕ್ಲಿಯರ್ಸ್ ಇದ್ರೆ ಕೊಡ್ತೀವಿ.
ಸರ್, ತಮ್ಮ ಸಂಪೂರ್ಣ ಆಡಳಿತ ಮಂಡಳಿಯವರು ಈಗಿನ ಒಂದು ಮಾನ್ಯ ಸಹಕಾರಿ ಸಚಿವರು KN Rajanna ಸಾಹೇಬರಿಗೆ ಭೇಟಿಯಾಗಿದ್ದು ಬೆಳಗಾವದಲ್ಲಿ, ಆ ಸಂದರ್ಭದಲ್ಲಿ ಏನೆಲ್ಲ ಒಂದು ಮಹತ್ವದ ಚರ್ಚೆಗಳು ಆಯಿತು ಮತ್ತೆ ಏನು ತಮ್ಮ ಬ್ಯಾಂಕಿಗೆ ಅನುಕೂಲಗಳು ಮಾಡಿಕೊಡ್ಬೇಕಂತ ತಾವು ಕೂಡ ಮನವಿಯನ್ನು ಮಾಡಿದ್ರಿ ತಮ್ಮೆಲ್ಲರ ಒಂದು ಆಡಳಿತ ಮಂಡಳಿಯ ನೇತೃತ್ವದಲ್ಲಿ?
ನಾವು ಹಿಂದಿನ ಅಧ್ಯಕ್ಷರು ನಾವು ಕೂಡಿ ಬೆಳಗಾವಿಗೆ ಹೋಗಿದ್ದೀವಿ ರೀ. ಆ ರಾಜಣ್ಣ ನಮ್ಮ ಸಹಕಾರಿ ಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಬ್ಯಾಂಕಿಗೆ ಹೆಚ್ಚಿನ ಸವಲತ್ತು ಕೊಡ್ರಿ ಅಂತಂದಾಗ ಮುಂದೆ ನಮ್ಮ ಇದು ಬ್ಯಾಂಕಿನ ಡೈರೆಕ್ಟರ್ ಅದಾರ ಬೆಂಗಳೂರು, ಇವರು ಮಾಮತೇಶ್ ಮಮದಾಪುರ್ ಅಂತೇಳಿ, ಅವ್ರನ್ನ ಕರ್ಕೊಂಡು ಇದು ಮಾಡಿದಾಗ ನಮ್ಮ ಬ್ಯಾಂಕಿಗೆ ಹೆಚ್ಚಿನ ಸವಲತ್ತು ಅಂತೂ ಕೊಟ್ಟಿದ್ದಾರೆ.
ಸರ್, ಈಗ ಈ ಒಂದು ಸದಸ್ಯರ ಸಂಖ್ಯೆ ಏನಿದೆ ಸುಮಾರು 7,000 ಚಿಲ್ಲರೆ ಅಂತ ತಾವು ಹೇಳಿದ್ರಿ, ಅದನ್ನ ಹೆಚ್ಚಿಗೆ ಮಾಡುವ ನಿಟ್ಟಿನಲ್ಲಿ ತಮ್ಮ ಈಗಿನ ಆಡಳಿತ ಮಂಡಳಿಯ ಒಂದು ಈ ರೀತಿ ಏನಾದರೂ ಯೋಜನೆಗಳು, ಸಹಕಾರಿ ರಂಗದಲ್ಲಿ ಜಾಸ್ತಿ ಜನ ಬರಬೇಕು, ಸಹಕಾರಿ ರಂಗದಲ್ಲಿ ಪರಸ್ಪರ ಸಹಕಾರವನ್ನ ಮಾಡಬೇಕು, ಈ ಸಂಖ್ಯೆ ಹೆಚ್ಚಳ ಆಗ್ಬೇಕು ಅಂತೇಳಿ ಏನಾದರೂ ಒಂದು ಯೋಜನೆಗಳು ಮಾಡ್ಕೊಂಡಿದ್ದೀರಿ?
ಅದು ನಮ್ಮ ಸಾಲಕ್ಕೆ ಬಂದರೆ ತಾವೇ ಹೆಚ್ಚಳ ಆಗುತ್ತೆ, ಅದ್ರ ಬಿಟ್ಟರೆ ಏನು ಮಾಡಂಗಿಲ್ಲ. ಸಾಲ ಬೇಕಂತ ಬಂದ್ರೆ ಅದು ಸದಸ್ಯರ ಸಂಖ್ಯೆ ಹೆಚ್ಚಾಗತ್ತೆ. ಹೊಸದಾಗಿ ಸಾಲದಾರ ಬರ್ತಾರಲ್ಲ, ಅವ್ರು ಬಂದ್ರೆ ಅದೇ.
ಓಕೆ, ಈಗ ಸರ್ ಈ ಸಾಲ ಪಡೆದಂತ ಒಂದು ರೈತರು ಏನಿದ್ದಾರೆ ಅವರಿಗೆ ಒಂದು ಯಾವ ರೀತಿ ಅಂದ್ರೆ ನೋಟಿಸ್ ಮುಖಾಂತರ ಅವರಿಗೆ ರಿಕವರಿ ಮಾಡೋದು, ನೋಟಿಸ್ ಮುಖಾಂತರ ಅಥವಾ ತಮ್ಮ ಸಿಬ್ಬಂದಿ ಹೋಗ್ತಾರೆ ಅಥವಾ ಯಾವ ರೀತಿ ಇರ್ತದೆ?
ಟ್ರ್ಯಾಕ್ಟರ್ ಸಾಲ 6 ತಿಂಗಳಿಗೊಂದಿರ್ತದೆ. ಅದಕ್ಕಿಂತ ಮುಂಚೆ 3 ನೋಟಿಸ್ ಕಳಿಸ್ತೀವಿ, ತುಂಬುದು 1 ತಿಂಗಳ ಮುಂಚೆ ಇರಾಕಿಲ್ಲ. ಆ ಪ್ರಕಾರ ಎಲ್ಲರೂ ತಂದು ಸರಿಯಾಗಿ ತುಂಬ್ತಾರೆ. ಮುಂದೆ ಈಗ ಲ್ಯಾಂಡ್ ಡೆವಲಪ್ಮೆಂಟು ಮೊದಲು 6 ತಿಂಗಳಿಗಿತ್ತು, ಈಗ 1 ವರ್ಷಕ್ಕೆ ಮಾಡ್ಯಾರ. ಅವ್ರಿಗೆ ಮುಂಚೆನೇ ನೋಟಿಸ್ 3 ಇವನ್ ಕಳಿಸ್ತೀವಿ, ನೋಟಿಸ್ ಕಳಿಸ್ತೀವಿ. ಅಷ್ಟರೊಳಗೆ ಅವರೆಲ್ಲ ಬಂದು ಇದು ಮಾಡ್ತಾರೆ.
ಸರ್, ಈಗ ತಾವು ಪಂಚಾಯತಿ ವ್ಯವಸ್ಥೆಯಲ್ಲಿ ಕೂಡ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದವರು, ಈಗ ಒಂದು ಸಹಕಾರಿ ರಂಗದಲ್ಲಿ ಇದ್ದೀರಿ, ಏನು ವ್ಯತ್ಯಾಸಗಳು ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನ್ ಬರ್ತದೆ?
ಪಂಚಾಯತಿ ವ್ಯವಸ್ಥೆಯಲ್ಲಿ ಅಷ್ಟೊಂದು ಇದಾಗಂಗಿಲ್ಲ. ಈ ಸಹಕಾರಿ ರಂಗದಾಗ ಯಾವುದು ಇದಿರಂಗಿಲ್ಲ. ಪಂಚಾಯತಿ ವ್ಯವಸ್ಥೆ ಒಳಗೆ ರಾಜಕೀಯ ಅಂತ ಬರ್ತೈತೆ. ಆ ರಾಜಕೀಯ ಬಂದಾಗ ಯಾರು ಹಿಡಿದ್ರು ಒಂದು ಏನಿಗೆ ತಪ್ಪ ಭಾವನೆ ಮಾಡ್ತಾರೆ. ಈ ಇದು ಇದ್ರಾಗ ಸಹಕಾರಿ ಒಳಗೆ ಏನೈತಿ, ಇದು ಬ್ಯಾಂಕಿನ ಒಂದು ವ್ಯವಸ್ಥೆ ಸರಿ ಇರ್ತದೆ, ನಮ್ಮ ಮೇಲೆ ಅಷ್ಟು ಜವಾಬ್ದಾರಿ ಇರಂಗಿಲ್ಲ.
ಸರ್, ಈ 2019ರ ಒಂದು ತಮ್ಮ ಒಂದು ಆಡಳಿತ ಮಂಡಳಿಯಲ್ಲಿ ಸುಮಾರು 4ನೇ ಅಧ್ಯಕ್ಷರಾಗಿ ತಾವು ಈಗ ಆಗಿದ್ದೀರಿ. ಅದಕ್ಕೆ 4 ಅಧ್ಯಕ್ಷರು ಚೇಂಜ್ ಮಾಡಲು ಉದ್ದೇಶ ಏನ್ ಸರ್? ಅದಕ್ಕೆ ಎಲ್ಲರಿಗೂ ಅವಕಾಶ ಸಿಗ್ಬೇಕು ಅನ್ನೋ ಉದ್ದೇಶ ಅಥವಾ ಏನ್ ಸರ್?
ಇಲ್ಲಿ ಬ್ಯಾಂಕಿನ ನಿಯಮ ಒಳಗೆ ಎಲ್ಲರಿಗೂ ಒಂದು ಅಧಿಕಾರ ಸಿಗಬೇಕು. ಅದಕ್ಕಾಗಿ ಫಸ್ಟ್ ನಮ್ಮ ಬಾಬು ಬರ್ಗಿ ಅವ್ರನ್ನ, ಆ ನಂತರ ಗೋಪಾಲ್ ದಾಸ್ ಅವರು, ಆ ನಂತರ ನಮ್ಮ ಸುಭಾಷ್ ಗಲ್ಗಲಿ ಅವರು, ಆ ನಂತರ ರಂಗನಗೌಡ ಪಾಟೀಲ್, ಆ ನಂತರ ನಾನು ಐದನೇ ಬಾರಿ.
ಐದನೇ ಅಧ್ಯಕ್ಷ. ಇದರ ಉದ್ದೇಶ ಎಲ್ಲರಿಗೂ
ಸರಿ ಸಮಾನವಾಗಿ.
ಅಲ್ಲಿ ಏನಾದ್ರೂ ಪಕ್ಷಪಾತ ನೋಡ್ತಿರೋ ಅಥವಾ ಯಾರಿಗಾದ್ರೂ?
ಇಲ್ಲ ಇಲ್ಲ ಇಲ್ಲ, ಯಾರೋ ಇಲ್ಲ, ಅವ್ರವ್ರ ಇದನ್ನು ತಕ್ಕಂತೆ ಕೊಡ್ತಾರೆ.
ಹೌದೌದು. ಎಷ್ಟು ತಿಂಗಳ ಅವಧಿ ಅಂತ ಹೇಳಿ ಹಿಂಗೆ
ಒಂದು ವರ್ಷದ
ಒಂದೊಂದು ವರ್ಷದಂತ ಮಾಡಿದ್ವಿ,
ಒಂದೊಂದು ವರ್ಷದ ಅವಧಿ ಅಂತ. ಈಗ ತಮ್ಮ ಕೊನೆಯ ಅವಧಿ ಇದು. ಈಗ ತಮ್ಮ ಒಂದು ಘನ ಅಧ್ಯಕ್ಷತೆಯಲ್ಲಿ ಮಾನ್ಯ ಎಲ್ಲ ಆಡಳಿತ ಮಂಡಳಿಯವರ ಸದಸ್ಯರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಸಂಘದಿಂದ ಇನ್ನೂ ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಅಂತ ಒಂದು ಯೋಜನೆಗಳು ಹಾಕಿಕೊಂಡಿದ್ದೀರಿ?
ನಮ್ಮಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಬ್ಯಾಂಕ್ ಮಾಡತ್ತೆ, ಅದನ್ನೊಂದು ಮಾಡಕತ್ತೀವಿ. ರೈತರಿಗೆ ಹೆಚ್ಚಿನ ಸಾಲ ಕೊಡಬೇಕನ್ನೋದೊಂದು ನಮ್ಮ ಯಾಕಂದ್ರೆ ನಮ್ಮದು 3% ಸಾಲ.
ಉದ್ದೇಶ.
ಇದಕ್ಕಾಗಿ ಎಲ್ಲರೂ ಇದನ್ನ ನಮ್ಮದು ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಮ್ಮದು ಇದು ಮಾಡಕ್ಕೆ ಆದೇಶ ಮಾಡಿದ್ವಿ.
ಸರ್, ಈಗ ನ್ಯಾಷನಲೈಸ್ ಬ್ಯಾಂಕ್ಗಳಿಗೆ ಜಾಸ್ತಿ ಜನ ಹೋಗುವಂಥದ್ದು, ಸಹಕಾರಿ ರಂಗದ ಒಂದು ಅವೇರ್ನೆಸ್ ಇನ್ನೂ ಜನರಿಗೆ ಇಲ್ಲ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ತಮ್ಗೆ ಅನ್ಸುತ್ತಾ?
ನ್ಯಾಷನಲೈಸ್ ಬ್ಯಾಂಕಿಗೆ ಅವರು ಕ್ರಾಪ್ ಲೋನ್ ಅಂತ ಕೊಡ್ತಾರೆ, ಬೆಳೆ ಸಾಲ.
ಹ್ಮ್ ಹ್ಮ್ ಕೊಡೋದಿಲ್ಲ.
ನಮ್ಮಲ್ಲಿ ಬೆಳೆ ಸಾಲ ಇಲ್ಲ. ಅದಿತ್ತಂದರೆ ನಮ್ಮ ಬ್ಯಾಂಕಿಗೂ ಇನ್ನೂ ಹೆಚ್ಚಿನ ಮಂದಿ ಬರುತ್ತೆ.
ಹ್ಮ್ ಹ್ಮ್
ಖರೆ ನಮ್ಮಲ್ಲಿ ಅಷ್ಟ ಫಂಡ್ ಇರಲ್ಲ, ಇತಿಮಿತಿಯಲ್ಲಿರ್ತೈತಿ.
ಹ್ಮ್ ಒಂದು ಇತಿಮಿತಿಯಲ್ಲಿ ಮಾಡಬೇಕು.
ಒಂದು ವರ್ಷಕ್ಕೆ ನಮಗೆ ಕೊಟ್ಟರು 5 ಕೋಟಿ ರೂಪಾಯಿ. ಇದೇ ವರ್ಷ ಈ ಮಹಾಂತೇಶ್ ಮಮದಾಪುರ ಅವರು 5 ಕೋಟಿ ರೂಪಾಯಿ ಕೊಡಿಸಿದ್ದಾರೆ ನಮ್ಮದು.
ಹ್ಮ್
ಯಾಕಂದರೆ ಬ್ಯಾಂಕ ಹೆಚ್ಚಿನ ಉಸುಲಿ ಆದ ಸಂಬಂಧ 90% ಮೇಲೆ ಆಗೈತೆ ಅನ್ನೋ ಉದ್ದೇಶಕ್ಕಾಗಿ ನಮ್ಮದು ಜಮಖಂಡಿ ಬ್ಯಾಂಕಿಗೆ 5 ಕೋಟಿ ರೂಪಾಯಿ ಕೊಡಿಸಿದ್ದಾರೆ.
ಸರ್, ಈ ಬ್ಯಾಂಕಿಗೆ ಅಂದ್ರೆ ಏನಾದ್ರೂ ಒಂದು ಕಾಂಪ್ಲೆಕ್ಸ್ ಅಥವಾ ಬಾಡಿಗೆ ಕೊಟ್ಟು ಅಲ್ಲಿಂದ ಆದಾಯ ಬರುವಂತ ಈ ವ್ಯವಸ್ಥೆಗಳು ಏನಾದ್ರೂ ಇದೆಯಾ ಸರ್?
ಅವೇ ಸರ್.
ನಮ್ದು ಬ್ಯಾಂಕಿಗೆ ಅದ ಕೆಳಗಿನ ಬ್ಯಾಂಕು.
ಹ್ಮ್ ಹ್ಮ್
ಮೊದಲು ನಮ್ಮ ಬ್ಯಾಂಕ್ ಕೆಳಗಡೆ ಇತ್ತು, ಮ್ಯಾಲ್ಗಡೆ ಆಗ ಆಡಳಿತ ಮಂಡಳಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಬೇಡ, ಇದನ್ನು ಮಾಡಿದ್ರೆ ಅದು ಕೆಳಗಿನ ಬಾಡಿಗೆ ಬ್ಯಾಂಕಿಗೆ ಪ್ರಾಪರ್ಟಿ ಆಕತ್ತೆ ಅಂತೇಳಿ ನಾವೇ ಮ್ಯಾಲೆ ಬಂದು ಕೆಳಗಿಂದಕ್ಕೆ ಬಾಡಿಗೆ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್
ಬಾಡಿಗೆ ಇನ್ನೂ ಕಾಂಪ್ಲೆಕ್ಸ್ಗಳು ಅದಾವೆ, ಅವನು ಬಾಡಿಗೆ ಕೊಟ್ಟಿವಿ ಕಟ್ಟಿವಿ, ಬ್ಯಾಂಕಿಗೆ ಆದಾಯ ಇದೆ.
ತೆಳಗಿನವರಿಗೆ ಬಾಡಿಗೆಯನ್ನು ಕೊಟ್ಟೆ ಅದರದ್ದು ಕೂಡ ಆದಾಯ ಬರ್ತದೆ. ಹ್ಮ್ ಹ್ಮ್ ಅದರದ್ದಿಂದ ಕೂಡ ಬ್ಯಾಂಕಿಗೆ ಆದಾಯ ಬರ್ತದೆ. ಸರ್, ಈಗ ಸಹಕಾರಿ ರಂಗದಲ್ಲಿ ಒಂದು ಸಂಘ, ಒಂದು ಬ್ಯಾಂಕು ಅಭಿವೃದ್ಧಿ ಆಗ್ಬೇಕಾದ್ರೆ ಆಡಳಿತ ಮಂಡಳಿಯ ಜೊತೆಗೆ ಮಾನ್ಯ ಸಿಬ್ಬಂದಿ ವರ್ಗದ ಪಾತ್ರವು ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅವರೆಲ್ಲರ ಒಂದು ಮಾನ್ಯ ಇಲ್ಲಿಯ ವ್ಯವಸ್ಥಾಪಕರಾಗಿರ್ಬೋದು, ಇಲ್ಲಿಯ ಎಲ್ಲ ಸಿಬ್ಬಂದಿ ಅವರೆಲ್ಲರ ಸಹಕಾರ ತಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ ಸರ್?
ನಾವು ಒಂದೇ ಮಾತು ಹೇಳ್ಬೇಕಂದ್ರೆ ನಮ್ಮ ಬ್ಯಾಂಕ್ ಹೆಚ್ಚಿನ ಇದಕ್ಕೆ ಹೋಗ್ಬೇಕಾದ್ರೆ ನಮ್ಮ ಸಿಬ್ಬಂದಿಯ ಕಾರಣ.
ಹ್ಮ್
ಇದಕ್ಕೆ ಅವರೆಲ್ಲರೂ ಹೊಂದಾಣಿಕೆ ಮತ್ತು ಅವರೆಲ್ಲ ಇದನ್ನ ಉಸುಲಾತಿ ಮಾಡಿದ್ದಕ್ಕಾಗಿ ಹೆಚ್ಚಿನ ಇದಕ್ಕೆ ಹೋಗ್ಬೇಕಾದ್ರೆ ಅವರೇ ಮೇನ್ ಕಾರಣ.
ನಾವೇನು ಟಾರ್ಗೆಟ್, ನಮ್ಮ ಟಾರ್ಗೆಟ್
ಹ್ಮ್
ಏನು ಟಾರ್ಗೆಟ್ ಕೊಡ್ತೀವಿ
ಹೆಂಗಿರ್ತೈತಲ್ಲ ಸರ,
ಹ್ಮ್ ಹ್ಮ್
ಆ ಟಾರ್ಗೆಟ್ ಅಂತೂ ಅವ್ರು ಮುಟ್ಸೇ ಮುಟ್ಸ್ತಾರೆ.
ಟಾರ್ಗೆಟ್ ಮಾಡ್ತಾರೆ. ಈಗ ನಮ್ದು ಏರಿಯಾ ನಾ ಏರಿಯಾದ ನನ್ನ ಏರಿಯಾದ ಹಂಚ್ಕೊಂಡ್ ಬಂದಿರ್ತೀವಿ ಸರ್. ನನ್ನ ಏರಿಯಾ ಒಂದು ಏರಿಯಾ ಉತ್ತೂರು ಏರಿಯಾ.
ಹ್ಮ್ ಹ್ಮ್
ಆ ಉತ್ತೂರು ಏರಿಯಾದಾಗ ಯಾವ ಉಸಿಲಿ ಆಗಲಿಲ್ಲ ಅಂದ್ರೆ ಲಾಸ್ಟ್ ರೀ, ಲಾಸ್ಟ್ ಕೊನೆ.
ಹ್ಮ್ ಕೊನೆ ಪಕ್ಷ
ಆವಾಗ ನಾವು ಡೈರೆಕ್ಟ್ರು ರಿಸ್ಕ್ ತೊಗೊಂಡು ಸಾಲ ಕೊಡಿಸ್ಬೇಕಾದ್ರೆ ರಿಸ್ಕ್ ತೊಗೊಂಡಿರ್ತೀವಿ ರೀ.
ಡೈರೆಕ್ಟ್
ಆ ರಿಸ್ಕ್ ತೊಗೊಂಡು ಉಸುಲಿ ಮಾಡ್ಕೋತೀವಿ.
ಅದು ನಿಮ್ಮ ಇನ್ವಾಲ್ವ್ಮೆಂಟ್ ಕೂಡ ಇರ್ತದೆ, ಅಲ್ಲಿ ಸಿಬ್ಬಂದಿಯವರ ಸಹಕಾರ ಕೂಡ ಇರ್ತದೆ.
ನಮ್ದು ಹಾಂ ಹಾಂ
ಓಕೆ.
ಫಾರ್ಮಾಲಿಟೀಸ್ ಅವ್ರು ಹೋಗೋದು ರೀ.
ಹ್ಮ್
ಸಾಲ ಕೊಡಬೇಕಾದ್ರೆ ಆ ಭಾಗದ ಡೈರೆಕ್ಟ್ರುಗಳ ರಿಸ್ಟ್ರಿಕ್ಷನ್ ಮೇಲೆ ಕೊಡ್ತೀವಿ.
ಲಾಸ್ಟ್
ಹ್ಮ್
ಅವ್ರು ಕೊಡಿಸಿದ್ರೆ ಅವರೇ ತುಂಬಕ್ಕೆ ಒಂದು ಇದಿರ್ಬೇಕು, ಅವ್ರು ತುಂಬ್ತಾರೋ ಇಲ್ಲೋ ಅಂತ ಅದನ್ನು ನೋಡ್ಕೊಂತ ಕೊಡಿಸಿ.
ಹ್ಮ್ ಹ್ಮ್ ಖಂಡಿತ ಸರ್. ಈಗ ತಮ್ಮ ಒಂದು ಈ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ, DCC ಬ್ಯಾಂಕಿನಿಂದ ಅಲ್ಲಿಂದ ಏನಾದರೂ ಸಹಾಯ ಸಹಕಾರಗಳು ತಾವು ತಗೊಳ್ತೀರಾ ಸರ್?
ಒಂದು ನಿಮಿಷ ಹೇಳ್ತೀನಿ ಸರ್.
ಅಲ್ಲಿಂದ
ಏನು ಕೋಆಪ್ರೇಟಿವ್ ಸೆಕ್ಟರ್ನಾಗ ಎರಡು ಬರ್ತದೆ ಸರ್.
ಹ್ಮ್
ಒಂದು ಮೊದಲೇ ಹಂತ ಹಳ್ಳಿ ಹಳ್ಳಿ ಮಟ್ಟದಾಗ ಏನು ಬರ್ತೈತೆ ರೀ, ಸೊಸೈಟಿ ಅಂತ ಬರ್ತದೆ ಸರ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ
ಅಲ್ಲೇ DCC bank ಅಂಡರ್ದಾಗ ಅವು ನಡೀತಾವೆ ಸರ್, ನೇತೃತ್ವದಾಗ ನಡೀತಾವೆ ಸರ್.
ನೇತೃತ್ವದಲ್ಲಿ ಬರುವಂತ
ನಮ್ಮದು ಅಪೆಕ್ಸ್ ಬ್ಯಾಂಕ್ ನೇತೃತ್ವದಾಗ ನಮ್ದು ನಡೀತು ಸರ್.
ಅಪೆಕ್ಸ್. ಹ್ಮ್ ಹ್ಮ್
ಇದೇ ವ್ಯತ್ಯಾಸ ಸರ್. ಅಲ್ಲೇ ಕ್ರಾಪ್ ಲೋನ್ ಕೊಡಾಕ ಫಂಡ್ ಬರ್ತದೆ ಸರ್. ನಮಗೆ ಏನಿದ್ರು ಡೆವಲಪ್ಮೆಂಟು ಮತ್ತೇನು ರೈತರಿಗೆ ಅದರ್ ಸೈಡ್ ಬಿಸ್ನೆಸ್ ಅಂದ್ರೆ ಎತ್ತು ಕುರಿ ಇಂಥವು ಏನಾರು ಮಾಡ್ಕೊಳಕ್ಕೆ ಅಷ್ಟೇ ಸರ್.
ಈಗ ಅಪೆಕ್ಸ್ ಬ್ಯಾಂಕಿನಿಂದ ಯಾವ ರೀತಿ ತಾವು ಸಹಾಯಗಳು ತಗೊಂಡಿದ್ದೀರಿ?
ಸರ್, ನಮ್ಮದು ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಐತೆ ಸರ್.
ಹ್ಮ್ ಹ್ಮ್
ಅಂದ್ರೆ ಏನು ರೀ, ಉಸುಲಿ ಒಳಗೆ ಬ್ಯಾಂಕ್ ಟು ಬ್ಯಾಂಕ್ ಕ್ಲಿಯರ್ ಇದ್ದಿದ್ದಕ್ಕೆ ಅದಕ್ಕೆ ಎಷ್ಟು ಕೊಡ್ಬೇಕು ಫಂಡ್ ಅಲ್ಲೇ ಫಿಕ್ಸ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ 5 ಕೋಟಿನೋ 4 ಕೋಟಿನೋ ಅಲ್ಲಿ ಅಪೆಕ್ಸ್ ಬ್ಯಾಂಕ್ನವ್ರು ಫಿಕ್ಸ್ ಮಾಡ್ತಾರೆ ಸರ್.
ಈ ಬ್ಯಾಂಕು ಏನಾದರೂ ಪ್ರಶಸ್ತಿಗಳು ತಗೊಂಡಿದೆಯಾ ಸರ್? ಈಗಿಂತ ತಮ್ಮ ಅಧ್ಯಕ್ಷತೆ ಆಗಲಿ ಅಥವಾ ತಮ್ಮ ಬಾಡಿ ಬಂದಾಗ ಯಾವ್ದಾದ್ರು ಪ್ರಶಸ್ತಿಗಳು?
ಇಲ್ಲ, ಇದೇ ವರ್ಷ ನಮ್ದು ಜಿಲ್ಲಾ ಮಟ್ಟದಾಗ 3 ನಂಬರ್ ಬಂದೈತಿ ಸರ್.
3 ನಂಬರ್. 3 ನಂಬರ್
ಇದೇ ಫಸ್ಟ್ ನಮ್ಮ ಆಡಳಿತ ಮಂಡಳಿ ಒಳಗೆ 3ನೇ ಸ್ಥಾನ ಬಂದಿದೆ.
ಮೂರನೇ ಸ್ಥಾನ. ಹಾ ಹಾ ಹಾ. ಇದು ಬಹಳ ದಿನಗಳಿಂದ ಒಂದು ಲಾಸಲ್ಲಿದ್ದಂಥ ಒಂದು ಸಂಘವನ್ನ ತಮ್ಮೆಲ್ಲರ ಒಂದು ಸಿಬ್ಬಂದಿ ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ ಇವತ್ತು ಲಾಭಾಂಶದಲ್ಲಿ ಬಂದಿದೆ.
ಇದೇ ವರ್ಷ
ಅದು ಏನೋ ಒಂದು ಖುಷಿ ಆಗತ್ತ ಸರ್, ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದಾ ತಮ್ಮೆಲ್ಲರ ನೇತೃತ್ವದಲ್ಲಿ?
ನಮಗೂ ಒಂದು ಸ್ವಲ್ಪ ಹೆಮ್ಮೆ ಸರ್. ನಾವು ಒಂದು ಏನು ಇಲ್ಲಿ ಬರೋ ಉದ್ದೇಶ, ನಾವು ಫಸ್ಟ್ ಇಲ್ಲಿ ಅಷ್ಟು ಡೈರೆಕ್ಟರ್ ಆದ್ಕೊಳ್ಳಿ ನಮ್ದೊಂದು ಏನಾರ ಒಂದು ಸಾಧನೆ ಮಾಡಿ ಹೋಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ
ಬ್ಯಾಂಕ್.
ಬಂದಿದೆ.
ಡೈರೆಕ್ಟರ್ ಆಗಿದ್ದೀವಿ ಸರ್.
ಹ್ಮ್ ಹ್ಮ್
ನಮಗೂ ಒಂದು ಹೆಮ್ಮೆ ಇದೆ ಸರ್. ನಾವು ನಮ್ಮ ಫೀಲ್ಡ್ನಾಗ ಡಿವಿಡೆಂಟ್ ಕೊಟ್ಟಿವಪ್ಪ, ಇಂಥದ್ದು ಮಾಡಿ ಹೋಗಿ ಅನ್ನೋ ಹೇಳೋಕೆ ಹೆಮ್ಮೆ ಇದೆ ಸರ್.
ಹ್ಮ್. ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ಸಹಕಾರಿ ರಂಗದ ಅನುಭವಗಳು ಹಾಗೂ ತಮ್ಮ PLD ಬ್ಯಾಂಕಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಾಗೂ ಮುಂದಿನ ಯೋಜನೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಈ ಒಂದು ತಮ್ಮ ಒಂದು ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಈ ಮುಧೋಳು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಇನ್ನೂ ಒಂದು ಹೆಚ್ಚಿನ ಸೇವೆಗಳು ಮಾಡಲಿ ಅಂತ ಹೇಳಿ ನಮ್ಮ politicianindia.com social ಮೀಡಿಯಾದ ಕಡೆಯಿಂದ ಕೂಡ ತಮಗೆ ಶುಭವನ್ನು ಹಾರೈಸಿ, ನಾವು ಗಮನಿಸಿದ ಹಾಗೆ ಸಹಕಾರಂ ಗೆಲ್ಗೆ ಅನ್ನೋ ಪದಕ್ಕೆ ನಿಜವಾಗಿ ನಿಮ್ಮಲ್ಲಿ ಅರ್ಥ ಸಿಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ಈ ವಿಶೇಷ ಸಂದರ್ಶನವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಸರ್. ನಮಸ್ತೆ, ನಮಸ್ಕಾರ.
ನಮಸ್ತೆ.
ಧನ್ಯವಾದಗಳು ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಮುಧೋಳ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಮಾನ್ಯ ಅಧ್ಯಕ್ಷರು ಹಾಗೂ ಮಾನ್ಯ ನಿರ್ದೇಶಕರು ಇವರ ಮಾತುಗಳನ್ನು, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ, ಈ ಸಂಘದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.